ಹಾಯ್ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವಲವೇ ಹೊಂಬಿಸಿಲುಳು ಎಪಿಸೋಡ್ ಹಂಡ್ರೆಡ್. ಅಂತೂ ಇಂದಿಗೆ ನೂರು ಎಪಿಸೋಡ್ ನಲುಗದಿರುವಲವೇ ಮುಗಿಸ್ಬಿಟ್ಟಿದ್ದೀವಿ. ಕತೆ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋ ಅಭಿಪ್ರಾಯ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಯಾವ ಊರು ಯಾ ದಾರಿ ಅಂತ ನಾವು ಅವಳನ್ನ ಕರೆದು ಊಟಕ್ಕಿಕ್ಕನ? ಬಟ್ಟೆ ಜೋರಾಗಿ ಕೊಡವಿ ಹಾಕುತ್ತಲೇ ಯಾರಿಗೋ ಹೇಳುವಂತೆ ಹೇಳಿದ್ರು ಲಲಿತಾ. ಮೇಡಮ್, ಊಟ ಹಾಕೋಕೆ ಯಾವ ಊರಾದ್ರೇನು, ಯಾವ ದಾರಿ ಆದ್ರೇನು, ಹಸಿವಿದ್ದವರಿಗೆ ಊಟಕ್ಕೆ ಇಡುವ ಮನ್ಸಿರ್ಬೇಕು ಅಷ್ಟೆ ಎಂದವಳು ಬಿಸಿಲಲ್ಲಿ ಬಂದ ಮೇಡಮ್ಗೆ ಶರಬತ್ತು ಕೊಟ್ಟಳು ಕಿರಣ. ಬಕೆಟ್ನಲ್ಲಿದ್ದ ಸ್ವಲ್ಪ ನೀರನ್ನು ಕುಕ್ಕುವಂತೆ ಚೆಲ್ಲಿ ದಡದಡ ಮೆಟ್ಟಿಲಿಳಿದು ಹೋದರು ಲಲಿತಾ. ನಿಜ ಕಿರಣ ನಿನ್ನ ಮಾತು. ನಿಮ್ಮಮ್ಮ ಯಾವಾಗಲೂ ನಿನ್ನ ಬಗ್ಗೆ ಗುಣಗಾನ ಮಾಡೋರು ಗೊತ್ತಾ? ನಿನ್ನ ನೋಡಿದ್ದು ಇದು ಎರಡನೇ ಸಲ ಅಷ್ಟೆ. ಆದರೂ ಎಷ್ಟು ಬೇಗ ಇಷ್ಟ ಆಗ್ಬಿಟ್ಟೆ. ನಿನ್ನ ವಿಚಾರವಂತಿಕೆ ತುಂಬ ಇಷ್ಟವಾಯಿತು ಎಂದಾಕೆ ತನ್ನ ಕೆಲಸ ಮುಗಿಸಿಕೊಂಡು ಹೊರಟು ಹೋದರು. ಮನೆಯೊಳಗೆ ಎಷ್ಟೊತ್ತು ಕೂರುವುದೆಂದು ಕೂಲಿ ಹೆಂಗಸರ ಜೊತೆಗೆ ಅಮ್ಮನೂ ಇದ್ದ ಕಾರಣ ಅತ್ತ ನಡೆದಳು ಕಿರಣ. ಇತ್ತಾಗಿನ್ಯಾಕೆ ಬರಕ್ ಹೋದೆ, ಕುತ್ಕ ಹೋಗಲ್ಲಿ ಎಂದ ಕೆಲಸಕ್ಕೆ ಬಂದಾಕೆ ಅದರೊಳಗಿನ ಒಂದು ಕುರ್ಚಿ ತೋರಿಸಿದ್ರು. ತಾನು ಹುಣಸೆ ಹಣ್ಣು ಸೋಸಲು ಮುಟ್ಟಲು ಹೋದ ಮಗಳನ್ನ ದೂರದಲ್ಲಿ ನೋಡುತ್ತಾ ಬಂದ ವಿಶ್ವನಾಥ್ ತಡೆದ್ರು. ನೀನ್ ಬಾಮ್ಮ, ಅದಕ್ಕೆಲ್ಲ ಯಾಕೆ ಕೈ ಇಕ್ತೀಯ ಸುಮ್ಮನೆ, ಉಷ್ಣ ಜಾಸ್ತಿ ಅದು ಎಂದಾಗಲೇ ಅವರ ಮಾತಿನ ಅಂತರಾಳ ಅರಿವಾಯಿತು. ಅಲ್ಲಿಗೆ ಕಾಣದಂತೆ ಸಣ್ಣದಾಗಿ ನಕ್ಕು ಹೋಗಿ ಕುರ್ಚಿಯಲ್ಲಿ ಕುಳಿತಳು. ಒಬ್ಬರೇ ವಿಶ್ವನಾಥ್ರವರು ಕರ್ಪುಡಿ ಹಣ್ಣು ಜೋಡಿಸುತ್ತಿದ್ರು. ಕಿರಣ ಆಗಿದ್ರೆ ಯಾವಾಗಲೂ ಅವಳೇ ಜೋಡಿಸ್ತಿದ್ದದ್ದು. ಬೆಂಗಳೂರಿನಲ್ಲಿದ್ದಾಗ ಮಾತ್ರ ಮಿಸ್ ಆಗ್ತಿದ್ಲು. ಅವಳು ಜೋಡಿಸಿದ್ದಾಳಂದ್ರೆ ಮೊದಲನೇ ರೇಟ್ ಪಕ್ಕಾ ಆಗ್ತಿತ್ತು. ಅದನ್ನು ಜೋಡಿಸೋದು ಸಹ ಒಂದು ಕಲೆಯೇ ಸರಿ. ನೀನು ಯಾಕೆ ಇತ್ಲಾಗ ಬಂದಿದ್ದೀಯಾ? ಅದೇ ಸಮಯಕ್ಕೆ ಬಂದ ಕಿರಣಳ ಅಜ್ಜಿ ಅವಳ ಪಕ್ಕವೇ ಕುಳಿತುಕೊಳ್ಳುತ್ತಾ ಕೇಳಿತ್ತು. ಅಯ್ಯೋ ಹೋಗಜ್ಜಿ, ಎಷ್ಟೊತ್ತು ಅಂತ ಸುಮ್ಮನಿರ್ಲಿ ಒಳಗೇನೆ. ಬೇಸರವಾಗುತ್ತಿದೆ ಎನ್ನುವುದು ಅವಳ ಮುಖಭಾವದಲ್ಲೇ ಗುರುತಿಸಬಹುದು. ಅಯ್ಯೋ ನಿಮಗೆ ಅಂತ ಬೇಸರನಮ್ಮ, ಇವಾಗ್ನೋರು ಟಿ ವಿ ಪಾವಿ ಹಾಕ್ಕೊಂಡು ಮೊಬೈಲ್ ಗಿಬೈಲ್ ಹಿಡ್ಕೊಂಡು ಇಲ್ಲ ಗಂಡನ್ ತಂಗ ಮಾತಾಡ್ಕೊಂಡು ಇರ್ತಾರಮ್ಮ. ಯಾರೂ ಬೇಸರ ಅಂತ ನಮ್ಮ ಹತ್ರ ಬಂದು ಕುತ್ಕಮಲ್ಲ ಹೇಳಿದ ಅಜ್ಜಿಯ ಮಾತು ಒಪ್ಪುವಂತವೇ. ಈಗಿನ ಸುಮಾರು ಜನ ಹಾಗೆ ಅಲ್ವೇ ಇರೋದು. ನೀನು ಹೇಳಿದ್ದು ಸರಿ ಇದ್ರೂ ಎಲ್ರಿಗೂ ಹಾಗೆ ಅನ್ಸೋಲ್ಲ ಅಜ್ಜಿ.
ಎಂದವಳು ಹುಣಸೆಹಣ್ಣು ಕುಟ್ಟಲೋ ಬೇಡವೋ ಎಂದು ಕುಟ್ಟುವವರನ್ನೇ ಕೋಪದಿಂದ ನೋಡ್ತಿದ್ಲು. ಹೆಂಗೋ ಅತ್ಲಾಗೆ ನಿಂಗೆ ಒಂದು ಗಂಡು ಹುಡುಗ ಆಗಿ ಬಿಟ್ರೆ ಸಾಕು, ನೆಮ್ಮದಿಯಾಗಿ ನೋಡಿ ಕಣ್ಮುಚ್ತೀನಿ. ಪಕ್ಕದಲ್ಲಿ ಅಡಿಕೆ ಎಲೆ ಚೀಲಕ್ಕೆ ಕೈ ಹಾಕುತ್ತಾ ಹೇಳಿದ ಅಜ್ಜಿಯ ಮಾತಿಗೆ ಕೋಪವೇರಿತು ಕಿರಣಳಿಗೆ. ಏನಜ್ಜಿ ನೀನು ಗಂಡು ಹುಡುಗ ಅಂತೀಯಲ್ಲ, ಹೆಣ್ಮಗು ಆಗ್ಲಿ ಅಂತ ನಾನು ಆಸೆ ಪಡ್ತಿದ್ರೆ? ರೇಗಿದಳು ಅಜ್ಜಿಯ ಮೇಲೆ. ಯಾತ್ರ ಹೆಣ್ಮಕ್ಳು ಹೋಗ್ಯಾ ಸುಮ್ಮನೆ, ಗಂಡು ಮಗ ಇದ್ರೆ ವಂಶ ಬೆಳಗ್ತಾನೆ, ಮನೆ ಹೆಸರು ಹೇಳ್ತಾನೆ, ಇವರು ಕೊಟ್ಟು ಮನೆಗೆ ಹೋಗೋರು. ಅಡಿಕೆ ಬಾಯಿಗೆ ಹಾಕಿಕೊಳ್ಳುತ್ತಲೇ ಹೇಳಿತು ಅಜ್ಜಿ. ಮನೇಲಿ ಗಂಡು ಮಗ ಇದ್ರೆ ಅವನಿಗೆ ಇನ್ನೊಂದು ಗಂಡು ಮಗನ ಜೊತೆಗೆ ಮದುವೆ ಮಾಡ್ತೀಯಾ? ಆವಾಗ ವಂಶ ಉದ್ಧಾರ ಆಗುತ್ತಾ? ಅದಕ್ಕಾದ್ರೂ ಒಂದು ಕಡೆಯಿಂದ ಹೆಣ್ಣು ತರ್ಬೇಕು ತಾನೇ? ಅಜ್ಜಿಗೆ ಎದುರು ವಾದಿಸಲು ಕುಳಿತಳು. ಯಾರೋ ಒಬ್ಳು ಎತ್ತಿರ್ತಾಳೆ, ತಲೆ ಎಲೆಗೆ ಸುಣ್ಣ ಹಚ್ಚಿ ಬಾಯಿಗೆ ಇಟ್ಟುಕೊಳ್ಳುತ್ತಲೇ ಹೇಳಿತ್ತು ಅಜ್ಜಿ. ಅಜ್ಜಿ, ನಂಗೆ ಬರ್ತಿರೋ ಕೋಪಕ್ಕೆ ಎಂದಾಕೆ ಮತ್ತೆ ಮಾತು ಮುಂದುವರೆಸಿ, ಅಲ್ಲಜ್ಜಿ, ಎಲ್ಲರೂ ನಿನ್ನಂತೆ ಯೋಚನೆ ಮಾಡಿದ್ದಿದ್ರೆ ಹೆಣ್ಣು ಸಂತಾನ ಇಲ್ಲದೆ ಬರೀ ಗಂಡು ಮಕ್ಕಳಿದ್ರೆ ಆಗ ಮನೆ ಬೆಳಗೋಕೆ ಮಹಾಲಕ್ಷ್ಮಿನ ಎಲ್ಲಿಂದ ಕರೆಸ್ತೀಯಾ? ಅವಳ ಮೊಗವೆಲ್ಲ ಕೆಂಬಣ್ಣಕ್ಕೆ ತಿರುಗಿತ್ತು, ಅಷ್ಟು ಸಿಟ್ಟು ಆವರಿಸಿತ್ತು. ಕಿರಣ, ಬಾರೆ ಸುಮ್ಮನೆ ಹೋಗು, ಸೂರ್ಯ ಫೋನ್ ಮಾಡವನಂತೆ ನೋಡು, ನಿಮ್ಮಪ್ಪ ಕೂಗ್ತು ಎಂದ ವೃಷಾಲಿ ಸಂದರ್ಭ ತಿಳಿಗೊಳಿಸಲು ನೋಡಿದ್ರು. ಆಹಾ, ನೀನು ನಿಮ್ಮ ಅಮ್ಮನನ್ನ ಮಾತ್ರ ಬಿಟ್ಕೊಡ್ಬೇಡ ಎಂದಾಕೆ ಕೋಪದಲ್ಲೇ ಹೋದದ್ದು. ಹೆಣ್ಣು ಗಂಡು ಎನ್ನುವ ಲೆಕ್ಕಾಚಾರದಲ್ಲೇ ಅಂದು ದಿನಪೂರ್ತಿ ಕಳೆದಿದ್ದರು ಎಲ್ಲರೂ. ಸುಯ್ವ ಗಾಳಿ ಬೀಸುವಲ್ಲಿ ಮರಳ ರಾಶಿ ಗುಡ್ಡದಲ್ಲಿ ಸೂರ್ಯ ಕಿರಣ ನಮ್ಮ ಪ್ರೀತಿಯು, ನಿನ್ನ ಸ್ಪರ್ಶ ಒಂದರಲ್ಲಿ ಮಿಂಚು ನವಿಲು ಹೊಕ್ಕುವಲ್ಲಿ ನನ್ನ ತವಕ ನೂರು ರೀತಿಯು, ಅಲ್ಲಿ ಇಲ್ಲಿ ರಂಗವಲ್ಲಿ ಹೆಣ್ಣೆ ನಿನ್ನ ಕೆನ್ನೆಯಲ್ಲಿ ಬಯಕೆ ದಾಹ ತುಂಬಿ ಬಂದಿತು. ಪ್ಲೇ ಆಗುತ್ತಿದ್ದ ಹಾಡನ್ನ ದೂರವಾಣಿಯಲ್ಲಿದ್ದ ಸೂರ್ಯನೂ ಕೇಳುತ್ತಿದ್ದ. ಇತ್ತಲಿದ್ದ ಕೇ ಕೇಳುತ್ತಿದ್ದ ಕಿರಣಳ ಮೊಗ ರಾಗರಂಜಿತವಾಗಿತ್ತು. ಹಾಡಿನ ಗುಂಗಿನಿಂದ ಆಚೆ ಬರಲು ತುಸು ಸಮಯವೇ ಹಿಡಿಯಿತು ಇಬ್ಬರಿಗೂ. ಸೂರ್ಯ, ಡಿಸ್ಚಾರ್ಜ್ ಆಯ್ತಾ? ಪಾಪು ಹೇಗಿದೆ? ಕಿರಣಾಳೆ ಅವರ ಬಗ್ಗೆ ಕೇಳಿದ್ಲು. ಹಾಂ, ಚೆನ್ನಾಗಿದೆ, ಇವತ್ತು ಬಂದ್ರು ಮನೆಗೆ. ನೀನು ಆರೋಗ್ಯ ನೋಡ್ಕೋ, ಬೇಡದ ವಿಷಯಕ್ಕೆಲ್ಲ ಯೋಚಿಸ್ತಾ ನಿರ್ಲಕ್ಷ್ಯ ಮಾಡಬೇಡ ಎಂದಾಗ ನಗುವೇ ಬಂತವಳಿಗೆ. ಎಲ್ಲ ಕಡೆಯೂ ಸರಿಯಾಗಿದ್ದೀರಾ? ಅಜ್ಜಿ ಹೇಗಿದೆ? ಕೊಡು ಮಾತಾಡ್ಸೋಣ ಎಂದಾಗ ಸೂರ್ಯನೇ ಬೇಡವೆಂದ. ಇವಾಗ ಬೇಡ ಬಿಡು ಕಿರಣ, ಅಂತರಕ್ಕನ ಬಳಿ ಇದ್ದಾರೆ ಅಜ್ಜಿ, ಒಂದೇ ಸಲ ನಾಳೆ ಬೆಳಗ್ಗೆ ಮಾಡ್ಕೊಡ್ತೀನಿ ಎಂದಾಗ ಒಪ್ಪಿಗೆ ಎಂದು ತಿಳಿಸಿ ಕರೆ ತುಂಡರಿಸಿದ್ಲು.
ತುಂಬ ಚೆನ್ನಾಗಿದ್ದಾಳೆ ಅಂಶ್ ನಿನ್ನ ಮಗಳು ಎಂದು ಅಂಶ್ನ ತೋಳಲಿದ್ದ ಹುಡುಗಿಗೆ ಮುತ್ತನಿತ್ತಳು ಕಿರಣ. ಅಂದು ಭರ್ಜರಿಯಾಗಿ ಕಿರಣಳ ಸೀಮಂತವಾಗ್ತಿತ್ತು. ವೃಷಾಲಿಯವರ ಅಮ್ಮನಂತೂ ಎಲ್ಲರಿಗಿಂತ ತುಸು ಹೆಚ್ಚೇ ಸಂತಸದಲ್ಲಿದ್ರು. ಕನಕ ಅಂದರೆ ಮೈದಾ ಕಲಸಿದ ಹಿಟ್ಟು ಹೆಚ್ಚಾಗಿದೆ, ಹಂಗಾದ್ರೆ ಗಂಡು ಮಗುವೇ ಆಗೋದು ಅಂತ ಅವರ ವಾದದ ಜೊತೆಗೆ ಒಂದಷ್ಟು ಸಂತಸ. ಇದ್ಯಾವುದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಬಂದವರ ಕಡೆ ಗಮನ ಹರಿಸಿದ್ರು ವಿಶ್ವನಾಥ್ ಮತ್ತೆ ವೃಷಾಲಿ ದಂಪತಿಗಳು. ಸೂರ್ಯನಂತೂ ಹೆಂಡತಿಯನ್ನ ಅಗಲಿರದೆ ಮುಚ್ಚಟೆಯಾಗಿ ಕಾಪಿಟ್ಟುಕೊಳ್ತಿದ್ದ. ರಿತಾರಿಯಾ ಬೆಳಗ್ಗೆ ಬಂದಿದ್ರು. ಸೂರ್ಯ ಒಂದು ವಾರ ಇಲ್ಲಿದ್ರೆ ಮತ್ತೊಂದು ವಾರ ಅಲ್ಲಿರ್ತಿದ್ದ. ಹೇಗೋ ಇಷ್ಟು ಸಮಯ ಸವೆಸಿದ್ದ. ಸೀಮಂತಕ್ಕೆ ಎಂದಿನಂತೆ ಅವಳ ಅಣ್ಣಂದ್ರು ಮಾತ್ರವೇ ಬಂದದ್ದು. ಶ್ರೇಷ್ಠ ಅಕ್ಕನ ಬಿಟ್ಟು ಹೋಗೇ ಇರಲಿಲ್ಲ. ಕಾಂಪೌಂಡ್ ಆಚೆ ನಿಂತ ಲಲಿತಾ ಅಂತೂ ಮಗಳನ್ನ ಕಂಡು ಹಲ್ಲು ಮಸೆದಿದ್ರು. ಆದರೆ ಅಣ್ಣನ ಜೊತೆಗೆ ಇದ್ದವಳು ಅತ್ತ ನೋಡುವುದೇ ಬಿಟ್ಬಿಟ್ಲು. ನೋಡೆ, ಅಂತರಕ್ಕನಿಗೆ ಬರೀ ಐದು ಸಾವಿರದ್ದು ರೇಷ್ಮೆ ಸೀರೆ, ಇವಳಿಗೆ ಒಂಬತ್ತು ಸಾವಿರ ಅಂತೆ. ಎಷ್ಟು ಭೇದ ಮಾಡ್ತಾನಲ್ವಾ ಇವನು. ಯಾರೋ ಸೀರೆ ಚೆನ್ನಾಗಿದೆ ಎಂದಾಗ ಅದರ ಬೆಲೆಯನ್ನೂ ಸಹ ತಿಳಿದುಕೊಂಡ ಮತ್ತೊಬ್ಬರು ಹೇಳಿದ್ದು ಕೇಳಿಸಿಕೊಂಡು ತಂಗಿಯ ಬಳಿ ಹೇಳ್ತಿದ್ಲು ರೀತಾ. ಇದು ಗೊತ್ತಿರೋದೇ ಅಲ್ವೇನೆ, ನಂಗೆ ಮೊದಲೇ ಹಿಂಗೆ ಮಾಡ್ತಾನಿವನು ಅಂತ ಗೊತ್ತಿತ್ತು. ಎಲ್ಲಾದರೂ ಹಾಳಾಗಿ ಹೋಗ್ಲಿ ಬಿಡು, ಹೆಣ್ಮಕ್ಳ ಶಾಪ ಅವನಿಗೇನು ತಟ್ಟದೆ ಬಿಡುತ್ತಾ ಎಂದ ರಿಯಾಗೆ ಅಲ್ಲಿ ನಿಲ್ಲಲೇ ಆಗದಷ್ಟು ಕೋಪ ಬಂದಿತ್ತು. ತನ್ನ ಊರಿನವರು ಹೊರಡುವ ಮೊದಲೇ ಇವರೇ ಹೊರಟು ನಿಂತಿದ್ರು. ಜಾನಕಜ್ಜಿ ವೃಷಾಲಿಯವರ ಅಮ್ಮನ ಜೊತೆಗೆ ಮಾತಿಗೆ ಕುಳಿತಿದ್ರು. ಅಜ್ಜಿ, ಒಂದೆರಡು ದಿನ ಇದ್ದು ಹೋಗಜ್ಜಿ, ಕಿರಣಳೆ ಆಸೆಯಿಂದ ಕೇಳಿದ್ದಳು ಜಾನಕಜ್ಜಿಯ ಬಳಿ. ಅಜ್ಜಿ ಉತ್ತರ ಕೊಡುವ ಮೊದಲಾಗಿ ಸೂರ್ಯನೇ ಹೇಳಿದ್ದ. ಅಜ್ಜಿ, ನನ್ನ ಹೆಂಡತಿ ಆಸೆ ಕಣಜ್ಜಿ, ಇದ್ದು ಇದ್ದು ಬಿಡು, ನಾನು ಇರ್ತೀನಿ ಎಂದಾಗಲೇ ಅಜ್ಜಿ ಒಪ್ಪಿಕೊಂಡದ್ದು. ಜಶ್ವಿ, ಹುಷಾರಾಗಿ ಹೋಗು ಆಯ್ತಾ ಎಂದು ಸೂರ್ಯ ಬಂದವರನ್ನೆಲ್ಲ ಬೀಳ್ಕೊಟ್ಟ. ನೋಡು ಜನ್ಯ, ನಾನು ಎಷ್ಟು ಸಾರಿ ಹೇಳಿದ್ದೀನಿ, ನಾನು ನಿನ್ನನ್ನು ಮದುವೆ ಆಗೋಕ್ಕೆ ಸಾಧ್ಯವಿಲ್ಲ, ಹೊರಟು ಹೋಗು ಇಲ್ಲಿಂದ. ತೋಟದಲ್ಲಿ ನೀರು ಹಾಯಿಸುತ್ತಿದ್ದ ಜಶ್ವಿನ್ ಲಂಗ ದಾವಣಿ ಹಾಕಿಕೊಂಡು ನಿಂತಿದ್ದವಳಿಗೆ ಮುಖ ತೋರಿಸದೆ ಆಕೆಗೆ ಬೆನ್ನು ಹಾಕಿ ನಿಂತು ಹೇಳಿದ್ದ. ಎಲ್ಲಿ ನನ್ನ ಮುಖ ನೋಡಿ ಈ ಮಾತು ಹೇಳು ನೋಡೋಣ ಎಂದವಳು ಅವನ ತೋಳಿಡಿದು ತನ್ನೆಡೆ ತಿರುಗಿಸಿಕೊಂಡ್ಳು. ನೋಡು, ನಿಂಗಾಗಿ ನನ್ನ ಪ್ಯಾಂಟ್ ಶರ್ಟ್ ಬಿಸಾಕಿ ಲಂಗ ದಾವಣಿ ಹಾಕ್ಕೊಂಡು ಬಂದಿದ್ದೀನಿ. ನಂಗೆ ಇಷ್ಟವಿಲ್ಲ ಅಂದರೂ ಬರೀ ನಿಂಗಾಗಿ. ಯಾಕೆ ಹೀಗೆ ಮಾಡ್ತಿದ್ಯಾ ಜಶ್ವಿ? I love you ಎಂದವಳು ಆತನನ್ನ ಗಟ್ಟಿಯಾಗಿ ಆಲಂಗಿಸಿದ್ಲು. ಜನ್ಯ, ಇದು ತೋಟ ಕಣೆ, ನೋಡ್ದವ್ರು ಏನು ಅನ್ಕೊಳ್ಳಲ್ಲ ನನ್ನ, ಮೊದಲು ಹೋಗಿಲ್ಲಿಂದ. ಅಣ್ಣನಿಗೆ ಗೊತ್ತಾದರೆ ನನ್ನ ಸಾಯಿಸ್ಬಿಡ್ತಾನಷ್ಟೆ. ನಾನೇನು ಹೇಳಿದ್ನ ನಿಂಗೆ ಲಂಗ ದಾವಣಿ ಹಾಕ್ಕೊಂಡು ನನ್ನ ಮುಂದೆ ಬಾ ಅಂತ, ಹೋಗಿಲ್ಲಿಂದ. ಆಕೆಯನ್ನು ತನ್ನಿಂದ ಕಷ್ಟಪಟ್ಟು ಹಿಂದಕ್ಕೆ ಸರಿಸಿ ತುಸು ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ದ ಜಶ್ವಿನ್.
ಹೇಯ್, ಏನು ಅಂದ್ಕೊಂಡಿದ್ಯಾ ನೀನು? I love you ಅಂದಾಗ ಒಪ್ಕೊಂಡು ಬೇಡ ಮರ್ತ್ಬಿಡು ಅಂದಾಗ ಅದಕ್ಕೂ ತಲೆಯಾಡಿಸಿ ಹೋಗ್ತೀನಿ ಅಂದ್ಕೊಂಡ್ಯಾ? ನಡಿ, ನಿಮ್ಮ ಅಣ್ಣನನ್ನೇ ಕೇಳ್ತೀನಿ. ಆತನ ಕಾಲರ್ ಪಟ್ಟಿ ಹಿಡಿದು ಹಲ್ಲು ಕಚ್ಚಿಕೊಂಡು ಸಿಟ್ಟಲ್ಲಿ ಕೇಳಿದ್ಲು. ತೆಗಿಜನ್ಯ ಕೈನ, ಒಂದ್ಸಾರಿ ಹೇಳಿದ್ರೆ ಅರ್ಥ ಮಾಡ್ಕೋ, ನನ್ನ ಸ್ಥಿತಿ ಹಾಗಿಲ್ಲಮ್ಮ ಎಂದು ಅವಳಿಗೆ ಸಮಾಧಾನ ಮಾಡುವಾಗ ಹಿಂದಿನಿಂದ ಬಂದ ಚಪ್ಪಾಳೆ ಸದ್ದಿಗೆ ಇಬ್ಬರು ಭಯದಲ್ಲೇ ಅತ್ತ ತಿರುಗಿದ್ರು. ಎಲ್ರಿಗೂ ಧನ್ಯವಾದ. ಅಂದ್ಹಾಗೆ ಹಿಂದೆ ಬಂದು ಚಪ್ಪಾಳೆ ಹೊಡೆದದ್ದು ಯಾರು? ತಪ್ಪದೆ ನಿಮ್ಮ ಅನಿಸಿಕೆ ಜೊತೆಗೆ ತಿಳಿಸೋದು ಮರಿಬೇಡಿ.